ಬಿಜೆಪಿಗೆಜೆ ಅಧಿಕಾರ ಕೂತ್ಕೊಲಿ ಜೆ ಪಿಗೆ ಈಗ ಒಂದು ನಿಮಿಷ ಈಗ ಮನೆ ಮುಖ್ಯ ಮುಖ್ಯಮಂತ್ರಿ ಕೂಡ ಬಂದಿದ್ದಾರೆ ಈಗ ನಿನ್ನೆಂದೂ ನಡೀತಾ ಇದೆ ಅದಕ್ಕೆ ನಾವೀಗ ಸದನ ಮುಂದುವರ್ಸ್ಕೊಂಡು ಹೋಗಬೇಕು ತಮ್ಮೆಲ್ಲ ವಿಚಾರ ಕೂಡ ಮನೆ ಮುಖ್ಯಮಂತ್ರಿಗಳ್ಗೆ ಗೊತ್ತಿದೆ ಅಲ್ಲ ನಾವು ಅದಕ್ಕೆ ಏನೋ ರದಸ್ಯರಿಗೆ ಗೌರವ ಆಗ್ಬಾರ್ದು ಮತ್ತು ಸರ್ಕಾರದ ದುಡ್ಡು ಏನಿದೆ ಅದು ಪೋಲ್ ಆಗ್ಬಾರ್ದು ಇದು ನಮ್ಮ ಉದ್ದೇಶ ಅದೇ ಉದ್ದೇಶ ಇಟ್ಕೊಂಡು ನಾವು ಮಾಡಿರೋವಂಥ ಧರಣಿ ಇದು ಮನೆ ಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿಗಳು ಅದಕ್ಕೆ ಆಯ್ತು ಕೊಡಲಿ ಮನೆ ಮುಖ್ಯ ಕುತ್ಕೊಣೆ ಕೂತ್ಕೊಣೆ ಮಾತ್ರ ಕುತ್ಕೊಂಡೆ ಕೊಡಿ ಸರ್ ಪರವಾಗಿಲ್ಲ ಕೂತ್ಕೊಂಡ್ರೆ ಸರಿಯಾಗಿ ಕೊಡ್ತೀರಾ ನಿಂತ್ರೆ ಪ್ರಜಾರ್ ಕೊಡ್ತೀರಾ ಅದಕ್ಕೆ ಬೇಡ ಆಯ್ತಾ ಬೆಲ್ಲ ಕಾಣುದಿಲ್ಲ ನೋಡಪ್ಪ ನಾನು ನಿಂತ್ಕೊಂಡು ಉತ್ತರ ಕೊಡ್ಲಿ ಚೆನ್ನಿ ಕೂತ್ಕೊಂಡು ಉತ್ತರ ಕೊಡ್ಲಿ ಒಂದೇ ಉದ್ದೇಶದಿಂದ ಹೇಳೋದು ಬೇರೆ ಬೇರೆ ರೀತಿ ಉದ್ದೇಶಗಳು ಇಲ್ಲ ದಿ ಗೌರ್ಮೆಂಟ್ ಈಸ್ ವೆರಿ ವೆರಿ ಕ್ಲಿಯರ್ ಏನು ಹೇಳ್ತೀವಿ ಅಂತ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ ನೆನ್ನೇನು ಕೂಡ ಹೇಳಿದ್ದೀನಿ ನಾವು ಯಾವುದೇ ಎಮ್ ಎಲ್ ಎಗಳು ಅಥವಾ ಎಮ್ ಎಲ್ ಸಿಗಳು ಅವರ ಹಕ್ಕನ್ನು ಮೊಟಗು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ ನಂಬರ್ ಒನ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ನಿಮಗೆ ಎಷ್ಟು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳ ಮೇಲೆ ಗೌರವ ಇದೆ ನಮಗೂ ಅಷ್ಟೇ ಗೌರವ ಇದೆ ಬಿಕಾಸ್ ನಾನು ಒಬ್ಬ ಸ್ವತಃ ಎಮ್ ಎಲ್ ಎ ಆಗಿದ್ದೀನಿ ಅದರಿಂದ ನಿಮಗೆ ಅಗೌರವ ಆಗ್ತಕ್ಕಂಥ ಕೆಲಸವನ್ನು ಯಾವ ಕಾರಣಕ್ಕೂ ಕೂಡ ಮಾಡಲ್ಲ ಈಗ ಕಾರ್ಯಕರ್ತರನ್ನ ಅವರಿಗೆ ಅವಕಾಶಗಳನ್ನ ಒದಗಿಸ್ಕೊಡ್ತಕ್ಕಂಥದ್ದು ಅಧಿಕಾರದಲ್ಲಿ ಪಾಲ್ ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕ ಬಂದಿದೆ ಅದೇನು ಹೊಸದೇನಲ್ಲ ನಿಮ್ಮ ಕಾಲದಲ್ಲೂ ನಡೆದಿದೆ ನಮ್ಮ ಕಾಲದಲ್ಲೂ ನಡೆದಿದೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ನಡ್ಕ ಬಂದಿದೆ ಅದರಿಂದ ಹಣ ದುರುಪಯೋಗ ಆಗ್ತದೆ ಅಂತಕ್ಕಂಥದ್ದು ಅಲ್ಲಿ ಈಗ ಕಾರ್ಯಕರ್ತರನ್ನ ಚೇರ್ಮನ್ಗಳು ಮಾಡ್ತೀವಿ ಅದು ದುರುಪಯೋಗ ಆಗಲ್ವಾ ಅದು ಹಣ ಯಾರ ಹಣ ಕೊಡೋದು ಅವ್ರಿಗೆ ಈಗ ನೀವು ಮಹಾರಾಷ್ಟ್ರದಲ್ಲಿ ಆರ್ ಎಸ್ ಎಸ್ ವರ್ಕರ್ಸ್ನ ಎಲ್ಲ ಮಿನಿಸ್ಟ್ರಿಗಳು ಕೂಡ ಪಿ ಮಾಡಿದ್ದಾರೆ ಯಾರು ಯಾರು ಕೇಳಿದ್ರು ಆಯ್ತು ಆಯ್ತು ಬಸವರಾಜ್ ಏ ಬಸವರಾಜ್ ಸಿಂಗ್ ಹೇಳ್ರಿ ನೀವು ನೀವು ಮಾತಾಡಿದ್ರೆ ನಾನು ಮಾತಾಡಕ್ಕಾಗಲ್ಲ ಇಲ್ಲಿ ಹೇಳಪ್ಪ ನಿಮಗೆ ಸುಮ್ಮನೆ ಗೊತ್ತಿಲ್ಲ ಬಸವರಾಜ್ ಬಸವರಾಜ್ ಶ್ರೀಡಂ ಏನ್ ಮಾಡಿದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಸವರಾಜ್ ಯಾವ ಏನ್ ಮಾಡಿದಿರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ಬಸವರಾಜ್ ಮೇಡಮ್ ಬಸವರಾಜ್ ಸೇಡಂಗೆ ಅವರು ಮಾಜಿ ಲೋಕಸಭಾ ಸದಸ್ಯರು ಅವರಿಗೆ ಒಬ್ಬರು ಆರ್ ಡಿ ಬಿ ಚೇರ್ಮನ್ ಇದ್ದರೂ ಕೂಡ ಪರ್ಯಾಯವಾಗಿ ಮಾಡಿದ್ರಿ ಹಣ ಕೊಟ್ಟು ಅವ್ರಿಗೆ ನೀವು ಅಷ್ಟೇನೆ ಇದ್ದಾರಪ್ಪ ನಾವು ನಾವು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ರಾಜ್ಯ ಮಟ್ಟದಲ್ಲಿ ಇರತಕ್ಕಂಥ ಇಂಪ್ಲಿಮೆಂಟೇಷನ್ ಕಮಿಟಿ ಇರಬಹುದು ಜಿಲ್ಲಾ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಮಿಟಿ ಇರಬಹುದು ತಾಲೂಕ್ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾರ್ಯ ಕಮಿಟಿ ಬಿಟ್ಟು ಅದನ್ನು ಬದಲಾವಣೆ ಮಾಡಲಿಕ್ಕೆ ಹೋಗಲ್ಲ ಆದರೆ ಎಗಳಿಗೆ ಎಮ್ ಎಲ್ ಎಗಳಿಗೆ ಅಗೌರವವಾಗದ ರೀತಿಯಲ್ಲಿ ನಡ್ಕಬೇಕು ಅಂತಕ್ಕಂಥದ್ದು ನಿನ್ನೆನು ಕೂಡ ಹೇಳಿದ್ದೀನಿ ಇವತ್ತು ಹೇಳ್ತೀನಿ ಯಾವ ಎಮ್ ಎಲ್ ಎಗಳಿಗೂ ಅವರ ಹಕ್ಕುಗಳಿಗೆ ಚ್ಯುತಿ ಬರ್ದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾನು ಸ್ಪಷ್ಟವಾಗಿ ಇವ್ರಿಗೆ ಎಲ್ಲ ಒಗಳಿಗೆ ಡಿ ಸಿಗಳಿಗೆ ಹೇಳ್ತೀನಿ ಸ್ಪಷ್ಟವಾಗಿ ಒಂದು ವೇಳೆ ನೀವು ಪ್ರಾಧಾನ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಎಮ್ ಎಲ್ ಎಗಳಿಗೆ ಹೊತ್ತು ನಾಟ್ ಟು ದಿಸ್ ಇಂಪ್ಲಿಮೆಂಟೇಷನ್ ಕಮಿಟಿ ಚೇರ್ಮನ್ ಅಂತ ಹೇಳಿದೆ ಬಾಯಿಯಲ್ಲಿ ಬೇರೆ ಆದೇಶ ಬೇರೆ ನಾನು ಹೇಳ್ತೀನಿ ಕೇಳಿ ಇಲ್ಲಿ ಇಲ್ಲಿ ಶಾಸಕರನ್ನ ಬಿಟ್ಟು ಮಾಡ್ತಾರೆ ಅಂತಂದ್ರೆ ಅಲ್ಲ

ಮಾನ್ಯ ಮುಖ್ಯಮಂತ್ರಿ ಒಂದೇ ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜ್ ಒಂದೇ ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳು ಅವರ ಹೇಳಿಕೆಯನ್ನ ಮೇಲೆ ಆ ತರದ ಯಾವುದೇ ರೀತಿ ಘಟನೆ ಆಗಿಲ್ಲ ನಾನು ಪೂರ್ತಿ ಕಾನ್ಫಿಡೆಂಟ್ ಅಂತ ಹೇಳಿದ್ದಾರೆ ಅವರು ಅಂದ್ರೆ ಎಮ್ ಎಲ್ ಎಗಳಿಗೆ ಅಗೌರವ ಆಗೋ ರೀತಿ ಯಾವುದು ಮಾಡಿಲ್ಲ ಅಂತ ಈಗ ನಮ್ಮ ಒಂದು ಶಿಕಾರಿಪುರದಲ್ಲಿ ಅಲ್ಲಿ ಒಬ್ಬ ಗ್ಯಾರಂಟಿ ಕಮಿಟಿ ಅಧ್ಯಕ್ಷನ್ ಮಾಡಿದ್ದಾರೆ ಅವರಿಗೆ ಒಬ್ಬ ಮಿನಿಸ್ಟ್ರು ಅಲ್ಲಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಒಂದು ಲೆಟರ್ ಬರೆದಿದ್ದಾರೆ ಸರ್ಕಾರಕ್ಕೆ ಡಿ ಸಿಗಳಿಗೆ ಗಳಿಗೆ ಏನಂತ ಹೇಳಿದ್ರೆ ಅಂದ್ರೆ ಯಾರು ಆ ಕಮಿಟಿಯ ಅಧ್ಯಕ್ಷನ ಇದ್ದಾನೆ ಯಾವುದು ಈ ಐದು ಗ್ಯಾರಂಟಿಗಳ ಅಧ್ಯಕ್ಷ ಅವನು ಏನ್ ಹೇಳ್ತಾನೋ ಅದನ್ನ ಎಲ್ಲ ಕಾಲೇಜು ಸ್ಕೂಲುಗಳಲ್ಲೂ ಕೂಡ ನೀವು ಟ್ರಾನ್ಸ್ಫರ್ಗಳು ಅಭಿವೃ ಅಭಿವೃದ್ಧಿ ಸಮಿತಿ ಏನು ಇದೆ ಅವನು ಅವ್ನು ಹೇಳ್ದನ್ನೇ ಮಾಡಬೇಕು ಅಂತ ಅಫಿಷಿಯಲ್ ಲೆಟರ್ ಬರೆದಿದ್ದಾರೆ ಇದ್ಯಾವ್ ನ್ಯಾಯ ಇದು ಎಮ್ ಎಲ್ ಎ ವೈಲೇಷನ್ ಅಲ್ಲ ಇದು ಅಕ್ಕುಚಿತಿ ಕೊಟ್ಟಿದ್ದೀರ ನಾವು ಹಕ್ಕುಚಿತಿಗೆ ನೂರ ಹಕ್ಕುಚಿತಿ ಇನ್ಮೇಲೆ ದಿನನಿತ್ಯ ಅಸೆಂಬ್ಲಿಯಲ್ಲಿ ನಾವು ಅಕ್ಕುಚಿತಿ ಮಾಡ್ಕೊಂಡು ನಮ್ ಗೌರವ ಕಾಪಾಡ್ಕೊಂಬೇಕ ನಾವು ಆ ಆ ಸ್ಥಿತಿಗೆ ಬಂದ್ಬಿಟ್ರೆ ನಮ್ ಕತೆ ಏನು ಸ್ಪೀಕರ್ ಆದವ್ರು ನೀವು ನಮ್ಮನ್ನ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ಆಗೋತತೆ ಒಂದೇ ಅಲ್ಲೇ ಒಂದೇ ನಿಮಿಷ ಇವ್ರೇನೋ ಈ ಪರಂಪರೆಯನ್ನ ಶುರು ಮಾಡಿದ್ದಾರೆ ಅವ್ರು ಹೇಳಿದ್ರು ನಾವೇನೋ ಹಾಗೆ ಆತರ ಮಾಡಿಲ್ಲ ಅಂತ ನೆಕ್ಸ್ಟ್ ಸರ್ಕಾರ ಒಂದು ಬರ್ತತೆ ಅಂತ ಇಟ್ಕೊಂಡು ಇವ್ರು ಹೋಗ್ತಾರೆ ನೆಕ್ಸ್ಟ್ ಸರ್ಕಾರ ಬರ್ತದೆ ಅವ್ರ ಅವ್ರೇನ್ ಮಾಡ್ತಾರೆ ಈ ಆಶ್ರಯ ಹೋಗಲ್ಲ ಮತ್ತೆ ಗೆದ್ದು ಬರ್ತೀವಿ ಅದ್ರ ಬಗ್ಗೆ ಅಧ್ಯಕ್ಷರೇ ಅಧ್ಯಕ್ಷರೇ

ಅವ್ರು ಇದೇ ಅಧಿವೇಶನದಲ್ಲಿ ಬಂದಾಗ ಎರಡ್ ಸಾವಿರದ ಇದ್ರಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳು ಇದ್ರಲ್ಲ ಏಯ್ ಬರ್ಕಳಪ್ಪ ಅಶೋಕ ನಾನೇ ಪರ್ಮನೆಂಟು ಇನ್ನೈದು ವರ್ಷ ಅಂದ್ರು ಕಾಣೆ ಆಗೋಟ್ರು ಕಾಣೆಯಂತೆ ಮಾಯವಾದನು ನಮ್ಮ ಶಿವ ಅಂತೇಳಿ ಕಾಣೆ ಆಗೋದು ಇವಾಗ ಮತ್ತೆ ಹೇಳ್ತಾವ್ರೆ ನಾನು ಬರ್ತೀನಿ ಅಂತ ಅದೇ

ರಾಜ ಆಗ್ಬೇಕಾಯ್ತು ತಪ್ಪೋಯ್ತು ಆಮೇಲೆ ಎಲ್ಲ ತಪ್ಪಿತು ಈಗ ಇವರು ಅತಂತ್ರದ ದಾರಿ ಇಕ್ಕಿದ್ದಾರೆ ಕವಲು ದಾರಿಗೆ ಇಕ್ಕಿದ್ದಾರೆ ನಾಳೆ ಇನ್ನೊಂದು ಸರ್ಕಾರ ಬಂದಾಗ ನಿಮ್ಮ ಆಶಯ ಸಮಿತಿ ಇದೆ ಅಂಬೇಡ್ಕರ್ ಸಮಿತಿ ಇದೆ ಲ್ಯಾಂಡ್ ಲ್ಯಾಂಡ್ಗರ ಸಮಿತಿ ಇದೆ ಆ ಸರ್ಕಾರದವ್ರು ಏನು ಮಾಡ್ತಾರೆ ಅಂದರೆ ಇದೆಲ್ಲ ಹೆಂಗ್ ನಡೀತಾ ಇದೆ ಸರಿಯಾಗಿ ನಡೀತಾ ಇದೆಯಾ ಅಂತ ಅದ್ರ ಮೇಲೆ ಒಂದು ಸಮಿತಿ ಮಾಡಿ ಕೂತರಿಸಿದ್ರೆ ಎಮ್ ಎಲ್ ಎ ಕಥೆ ಏನು ಮಾಡಲ್ಲ ಅಂತ ಏನು ಮಾಡೇ ಮಾಡ್ಬೋದು ಪ್ರಾವಿಷನ್ ಇದೆ ಅವಾಗ ಎಮ್ಎಲ್ ಎನ್ ಅವ್ರ ಕತೆ ಏನಾಗ್ತೈತೆ ತಪ್ಪು ದಾರಿ ಹೇಳಿದ್ರೆ ಮುಂದೆ ನಿಮ್ಗೆ ರಿವರ್ಸ್ ಆಗುತ್ತೆ ಇದು ಬರ್ದ್ ಮಾಡ್ಕೊಳ್ಳಿ ನಮ್ಮ ಶಾಸಕರು ಅಂತ ನೋಡ್ಬೇಡಿ ಇವತ್ತು ನಾಳೆ ನೀವೇ ಬಂದು ಇಲ್ಲಿ ಅದ್ವೇಷದಲ್ಲಿ ಕೂತು ನಮ್ಗೆ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂದ್ರೆ ನಾವೇನ್ ಅವಾಗ ಯಾರನೇ ಇರಲಿ ಅಧಿಕಾರದಾಗ ನಾನು ಇರ್ಬೋದು ಇನ್ನೊಬ್ರು ಇದು ಗ್ಯಾರಂಟಿ ಆಗೇ ಆಗ್ತೈತೆ ನೀವು ಒಂದೇಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡು ಏಟ್ ಹೊಡೆದೇ ಹೊಡಿತಾರೆ ಅದನ್ನ ಅರ್ಥ ಮಾಡಿಕೊಳ್ಳಿ ಇಲ್ಲಿ ಶಾಸಕರ ಗೌರವದ ಪ್ರಶ್ನೆ ಇದು ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನೂ ಈ ತರದ ಬದಲಾವಣೆಯನ್ನ ತಂದಿರಲಿಲ್ಲ ಅವರು ಅವರು ನನಗನ್ಸೆ ಮುಖ್ಯಮಂತ್ರಿಗಳು ಇದನ್ನ ಮಾಡಿರಲ್ಲ ಪಕ್ಕದಲ್ಲಿ ಇದಾರಲ್ಲ ಅದೇನು ಹೇಳ್ತಾರಲ್ಲ ಸನ್ಯಾಸಿ ಕೆಟ್ಟ ಅಂತ ಹಂಗೆ ಕೆಟ್ಟೋಗಿದ್ದಾರೆ ಅವರಷ್ಟೇ ಹೆಂಗ್ ಕೆಟ್ಟೋಗಿದ್ದಾರೆ ಇಲ್ಲಿ ನೀವು ಯೋಚನೆ ಮಾಡಿ ಮುಂದೆ ಅನಾಹುತ ಆಗೋದನ್ನ ತಪ್ಪಿಸಿ ಇಲ್ಲಿ ನಾವು ನಾವು ಉದ್ದೇಶ ಇರ್ತಕ್ಕಂಥದ್ದು ಸರ್ಕಾರದ ದುಡ್ಡು ಪೋಲ್ ಆಗಬಾರ್ದು ಸರ್ಕಾರದ ದುಡ್ಡು ಟ್ಯಾಕ್ಸ್ ಪೇಯರ್ ಹಣ ಉಳಿಬೇಕು ಹ ಅದು ಡಿ ಬಿ ಟಿ ಆಗ್ತಾ ಇದೆ ಎಲ್ಲ ಕಡೆನು ಇವರ ಅವಶ್ಯಕತೆನೇ ಇಲ್ಲ ದಯವಿಟ್ಟು ಈಗ ಮರುಪರಿಶೀಲನೆ ಮಾಡಬೇಕು ಮುಖ್ಯಮಂತ್ರಿಗಳು ಆಯ್ತಾ ಅವಾಗ ಮಾತಾಡ್ತ ಆಯ್ತು ಮಾತಾಡ್ತಾರಲ್ಲ ಈಗ ಪ್ರತಿಪಕ್ಷ ನಾಯಕರೇ ಒಂದ್ ಸೆಕೆಂಡ್ ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ಕೆ ಕಮಿಟಿ ಸಮಸ್ಯೆ